ಎರಡನೇ ತಿಮೋತಿ ಪತ್ರಿಕೆ ನಾಲ್ಕನೇ ಅಧ್ಯಾಯ ಮೂರನೇ ವಚನ. ಯಾಕಂದ್ರೆ ಜನರು ಸ್ವಸ್ಥ ಬೋಧನೆಯನ್ನು ಸಹಿಸಲಾರದ ಕಾಲವು ಬರುತ್ತದೆ, ಅದರಲ್ಲಿ ಅವರು ತೀಟೆ ಕಿವಿಗಳುಳ್ಳವರಾಗಿ ತಮ್ಮ ದುರಾಸೆಗಳಿಗೆ ಅನುಕೂಲರಾದ ಅನೇಕ ಉಪದೇಶಕರನ್ನು ಇಟ್ಟುಕೊಳ್ಳುವರು. ಒಂದು ಕಾಲ ಬರ್ತದಂತ, ಅದು ಎಂಥ ಕಾಲ ಅಂದ್ರೆ ಅವ್ರಿಗೆ ಇಷ್ಟಾನುಸಾರವಾಗಿ ಬೋಧಿಸುವಂತ ಬೋಧಕರು ಅವ್ರಿಗೆ ಬೇಕು. ಮನುಷ್ಯರು ಹೆಂಗಿರ್ತಾರಂದ್ರೆ ತಮಗೆ ಇಷ್ಟಾನುಸಾರವಾಗಿ ತಮಗೆ ಒಂದು ಸಂತೋಷ ಕೊಡುವಂತ ಬೋಧನೆಗಳು ಯಾರು ಬೋಧಿಸ್ತಾರೋ ಅವ್ರನ್ನ ಇಷ್ಟಪಡ್ತಾರೆ, ಆ ಬೋಧನೆ ಹಿಂದೆ ಹೋಗ್ತಾರೆ. ಈಗ ಸೇವಕನು ವಾಕ್ಯನ ಇಟ್ಕೊಂಡು ವಾಕ್ಯ ಪ್ರಕಾರ ಬೋಧಿಸಿ, ನೋಡ್ರಿ ಈ ವಾಕ್ಯ ಹೆಂಗ್ ಹೇಳ್ತತೆ, ನೀವು ಸರಿಪಡಿಸ್ಕೋಬೇಕು, ವಾಕ್ಯಕ್ಕೆ ವಿರುದ್ಧವಾಗಿ ನೀವು ಜೀವಿಸ್ತಾ ಇದೀರಿ, ಆ ರೀತಿ ಜೀವಿಸುವಂತವರಾಗಿರಬಾರ್ದು, ದೇವ್ರಿಗೆ ಅವಮಾನಕರವಾಗಿ ಜೀವಿಸುವಂತವರಾಗಿರಬಾರ್ದು, ದೇವ್ರಿಗೆ ಇಷ್ಟಕರವಾಗಿ ಜೀವಿಸುವಂತವರಾಗಿರ್ಬೇಕು ಅಂತ ಹೇಳಿ ಬೋಧನೆ ಮಾಡ್ತಿರುವಾಗ ಆ ಬೋಧನೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಅವ್ರಿಗೆ ಇಷ್ಟ ಆಗ್ಬೇಕು ಆ ಬೋಧನೆ. ನಿಮಗೆ ದೇವ್ರು ಆಶೀರ್ವದಿಸ್ತಾನ, ನಿಮಗೆ ದೇವ್ರ ಮೇಲ್ ಮಾಡ್ತಾನ, ನಿಮಗೆ ಒಳ್ಳೆ ಆರೋಗ್ಯ ಕೊಡ್ತಾನ, ಕೊಡ್ತಾನ ದೇವ್ರು ಆರೋಗ್ಯನೂ ಕೊಡ್ತಾನ, ಮೇಲೂ ಮಾಡ್ತಾನ. ಆದ್ರೆ ನಾವು ಹೆಂಗ್ ಜೀವಿಸ್ಬೇಕು ಅನ್ನೋದು ಕೂಡ ದೇವರು ಹೇಳ್ತಾನ ಬೈಬಲಲ್ಲಿ, ಅದನ್ನು ಗ್ರಹಿಸ್ಬೇಕು. ಆದ್ರೆ ಮನುಷ್ಯರಿಗೆ ಏನ್ ಇಷ್ಟ ಅಂದ್ರೆ ದೇವ್ರು ನಮ್ಮನ್ನ ಆಶೀರ್ವದಿಸ್ತಾನ, ದೇವ್ರಿಗೆ ನಮಗೆ ಮೇಲ್ ಮಾಡ್ತಾನ, ದೇವ್ರು ನಮಗೆ ಆರೋಗ್ಯ ಕೊಡ್ತಾನ, ಈ ಒಂದು ಮಾತುಗಳು ಹೇಳಿದ್ರೆ ಅವ್ರಿಗೆ ಇಷ್ಟ ಆಗ್ತದೆ ಮತ್ತೆ ಅಂಥವ್ರನ್ನ ಫಾಲೋ ಮಾಡ್ತಿರ್ತಾರೆ. ಇದು ಎಲ್ಲಿಗೆ ತಗೊಂಡೋಗ್ತಂದ್ರೆ ತಮ್ಮ ಜೀವಿತಗಳನ್ನ ನಾಶನಕ್ಕೆ ತಗೊಂಡ್ ಹೋಗ್ತದೆ, ದೇವ್ರಲಿದ್ದ ದೂರ ತಗೊಂಡ್ ಹೋಗ್ತದೆ, ಭಕ್ತಿಲಿದ್ದ ದೂರ ತಗೊಂಡ್ ಹೋಗ್ತದೆ, ಲೋಕಕ್ಕೆ ಹತ್ರ ಮಾಡ್ತದೆ, ಲೋಕ ಆಶೆಗಳಿಗೆ ಒಳಗ್ ಮಾಡ್ತದೆ. ಅವಾಗ ಏನಾಗ್ತದೆ ಗೊತ್ತಾ? ಜೀವಿತಗಳು ಹಾಳು ಮಾಡ್ಕೊಂಡು ದೇವರ ಆ ಒಂದು ರಾಕಡ ನಿರೀಕ್ಷಣೆಗೆ ಇಲ್ದಂಗೆ ಇವರು ತಮ್ಮ ದುರಾಸೆಗಳಿಗೆ ಒಳಗಾಗಿ ತಮ್ಮ ಜೀವಿತನೆಲ್ಲ ನಾಶನ ಮಾಡ್ಕೊಂತಾರೆ. ಆ ರೀತಿ ಇರುವಂತವ್ರಾಗಿರ್ಬಾರ್ದು. ನೀವು ಯಾವ ಬೋಧನೆಗಳಿಗೆ ನೀವು ಕಿವಿ ಕೊಡ್ತಾ ಇದ್ರಿ? ದೇವರು ಹೇಳಿರೋ ಮಾತಿಗೆ ಆ ಮಾತನ್ನು ತಗೊಂಡು ಆ ಮಾತನ್ನು ಇಟ್ಕೊಂಡು ಅದ್ರ ಪ್ರಕಾರ ಜೀವಿಸುವಂತವ್ರಾಗಿದ್ದೀರಾ, ಇಲ್ಲ ದೇವರಿಗೆ ವಿರುದ್ಧವಾಗಿ ತಮ್ಮ ಒಂದು ಇಷ್ಟಾನುಸಾರವಾಗಿ ನಿಮಗೆ ಇಷ್ಟಾನುಸಾರವಾಗಿ ಬೋಧಿಸಿರುವಂತ ಬೋಧಕರನ್ನ ಫಾಲೋ ಆಗ್ತಿದ್ದೀರಾ? ನೀವು ಒಂದ್ಸಲ ಪರೀಕ್ಷಿಸ್ಕೋಬೇಕು. ಆ ರೀತಿ ನಡೆಯುವಂಥವ್ರಾಗಿರ್ಬಾರ್ದು. ಅದಕ್ಕೆ ಎಸ್ ಯೆಹೆಜ್ಕೇಲ್ ಗ್ರಂಥದಲ್ಲಿ ಕೂಡ ಹದಿಮೂರನೇ ಅಧ್ಯಾಯ ಹತ್ತನೇ ವರ್ಷದಲ್ಲಿ ಒಂದು ಮಾತು ಹೇಳ್ತಾನೆ. ಇಸ್ರಾಯೇಲ್ ಪ್ರಜೆಗಳು ಕೂಡ ಅದೇ ರೀತಿ ಮಾಡ್ತಿರ್ತಾರ. ಕ್ಷೇಮವಿಲ್ಲದಿದ್ದರೂ ಅವರು ಕ್ಷೇಮ ಎಂದು ಹೇಳಿ ನನ್ನ ಜನರನ್ನು ವಂಚಿಸಿದ್ದಾರಲ್ಲ. ಇಸ್ರಾಯೇಲ್ ಪ್ರಜೆಗಳಿಗೆ ಅಲ್ಲಿ ಕ್ಷೇಮ ಇಲ್ಲ, ಅಲ್ಲಿ ಅಪಾಯ ಐತೆ, ಅಲ್ಲಿ ಉಗ್ರತೆ ಬರಾಕತ್ತೈತೆ. ಆದ್ರೆ ಅಲ್ಲಿರೋ ಸೇವಕರು ಏನ್ ಬೋಧಿಸ್ತಾ ಇದಾರೆ ಅಂದ್ರೆ ನಿಮ್ಗೆ ಏನ್ ಆಗೋದಿಲ್ಲ, ನಿಮಗೆ ಯಾವಾಗೂ ಅಪಾಯ ಬರೋದಿಲ್ಲ. ಈ ರೀತಿಯಾಗಿ ಇಸ್ರಾಯೇಲ್ ಪ್ರಜೆಗಳನ್ನ ಮೋಸ ಮಾಡ್ತಿದಾರೆ. ಅದಕ್ಕೆ ದೇವರು ಎಚ್ಚರಿಸ್ತಾ ಇದ್ದಾನೆ, ಕ್ಷೇಮ ಇಲ್ಲ, ನೀವು ಮಾಡ್ತಿರೋ ತಪ್ಪು, ನೀವು ಆಜ್ಞೆಗಳು ಮೀರಿ ಆಜ್ಞೆಗಳಿಗೆ ವಿರುದ್ಧವಾಗಿ ನಡ್ಕೊಂತಿದ್ದೀರಿ, ನನ್ನ ಉಗ್ರತೆ ನಿಮ್ಮ ಮೇಲೆ ಬರ್ತಾ ಇದೆ, ನೀವು ಸರಿಪಡಿಸ್ಕೊರಿ, ಪಶ್ಚಾತ್ತಾಪ ಪಡ್ರಿ ಅಂತೇಳಿ ದೇವರು ಹೇಳ್ತಿದ್ರೆ, ಇವರು ಈ ಒಂದು ಮಾತನ್ನು ಬಿಟ್ಟು ತಮಗಿಷ್ಟಾನುಸಾರವಾಗಿ ಬೋಧಿಸ್ತಿದಾರಲ್ಲ, ನಿಮ್ಗೆ ಏನಾಗೋದಿಲ್ಲ, ನೀವು ಸಂತೋಷವಾಗಿರ್ತೀರಿ, ನಿಮ್ಮನ್ನು ದೇವರು ಮೇಲ್ ಮಾಡ್ತಾನ, ನಿಮಗೆ ದೇವರು ಆಶೀರ್ವದಿಸ್ತಾನ ಅಂತೇಳಿ ಇವ್ರು ಏನ್ ಹೇಳ್ತದಾರೋ ತಮಗೆ ಇಷ್ಟಾನುಸಾರ ಬೋಧನೆ ತಗೊಂಡು ಆ ರೀತಿಯಾಗಿ ಜೀವಿಸುವಂತವ್ರಾಗಿದ್ದಾರೆ. ಅದು ಎಲ್ಲಿಗೆ ತಗೊಂಡು ಹೋಗುತ್ತೆ ಅವ್ರನ್ನ? ನಾಶನಕ್ಕೆ ತಗೊಂಡು ಹೋಗುತ್ತೆ. ಆ ನಾಶನಕ್ಕೆ ಹೋಗ್ಬೇಡ್ರಿ, ಆ ಬೋಧ ಹಿಂದೆ ಹೋಗ್ಬೇಡ್ರಿ. ಯಾಕಂದ್ರೆ ಇವಾಗ ಅಟ್ ಪ್ರೆಸೆಂಟ್ ಈ ರಾಕಡ ಸಮಯದಲ್ಲಿ ಜಾಸ್ತಿಯಾಗಿ ಈ ಒಂದು ಬೋಧನೆ ಜಾಸ್ತಿ ಆಗ್ತದೆ. ಏನು, ದೇವ್ರು ನಿಮಗೆ ಮೇಲ್ ಮಾಡ್ತಾನೆ ನೋಡ್ರಿ, ದೇವ್ರು ನಮಗೆ ಮೇಲ್ ಮಾಡ್ತಾನೆ. ಆಲ್ರೆಡಿ ದೇವ್ರು ನಮಗೆ ಮೇಲ್ ಮಾಡಿದಾನೆ. ನಮ್ಮನ್ನ ರಕ್ಷಣೆದಲ್ಲಿ ನಡೆಸಿರೋದೇ ದೇವ್ರು ನಮಗೆ ಮಾಡಿರೋ ಒಂದು ಉನ್ನತವಾದ ಮೇಲದು. ತನ್ನ ನಿತ್ಯ ರಾಜ್ಯನೇ ನಮಗೆ ಕೊಟ್ಟಿದ್ದಾನೆ. ತನ್ನ ನಿತ್ಯ ರಾಜ್ಯನೇ ನಮಗೆ ಕೊಟ್ಟಿರುವಂತ ದೇವರು ನಮ್ಮನ್ನು ಪೋಷಿಸಿ, ನಮ್ಮನ್ನು ನಡೆಸಿ, ನಮ್ಮನ್ನ ಸಾಕುವಂತ ದೇವರಲ್ಲ. ಅದಕ್ಕೆ ಹೇಳ್ತಾನೆ, ನಾನು ಅಡವಿ ಹೂಗಳನ್ನು ಪೋಷಿಸ್ತೇನೆ, ಆಕಾಶ ಪಕ್ಷಿಗಳನ್ನು ಪೋಷಿಸ್ತೇನೆ, ನೀವು ಅದಕ್ಕಿಂತ ಶ್ರೇಷ್ಠರಲ್ಲ ಅಂತ ಹೇಳಿ ಹೇಳ್ತಾನೆ. ಇವತ್ತು ಇವತ್ತು ಸಾಕು, ನಾಳೆ ಚಿಂತೆ ನಿನಗೆ ಎದಕ್ಕಂತ ಹೇಳ್ತಾನೆ. ಪೋಷಿಸುವವನು ನಾನಂತ ಹೇಳ್ತಾನೆ. ನಾವು ಯಾವ್ದಕ್ಕೆ ಮನಸ್ಸು ಕೊಡುವಂಥವ್ರಾಗಿರ್ಬೇಕು? ದೇವ್ರ ರಾಜ್ಯಕ್ಕೆ ಮನಸ್ಸು ಕೊಡುವಂಥವ್ರಾಗಿರ್ಬೇಕು. ತನ್ನ ಆ ಕಡೆಗೆ ನಾವು ಸಿದ್ಧರಾಗುವಂಥವ್ರಾಗಿರ್ಬೇಕು. ಅದಕ್ಕೆ ನಾವು ಮನಸ್ಸು ಕೊಟ್ಟು ನಡೆಯುವಂಥವ್ರಾಗಿರ್ಬೇಕು. ನಮ್ಮಲ್ಲಿ ಇನ್ನ ಏನಾದ್ರೂ ದೇವ್ರ ವಿರುದ್ಧವಾದ ಆಲೋಚನೆಗಳಿದ್ರೆ, ಕ್ರಿಯೆಗಳಿದ್ರೆ, ಇನ್ನ ಏನಾದ್ರೂ ದೇವರಿಗೆ ವಿರುದ್ಧವಾದ ನಡವಳಿಕೆ ನಮ್ಮಲ್ಲಿ ಇದ್ರೆ ಅದ್ ನಾವು ಸರಿಪಡಿಸ್ಕೋಬೇಕು. ವಾಕ್ಯ ಹೇಳುತ್ತಿರುವಾಗ ಸರಿಪಡಿಸ್ಕೊಳ್ಳುವಂಥ ವಾಕ್ಯ ನಮ್ಮ ಕಿವಿಗೆ ಬೀಳ್ತಿರುವಾಗ ಅದನ್ನ ಕೇಳಿ ಸರಿಪಡಿಸ್ಕೊಳ್ಳುವಂಥವ್ರಾಗಿರ್ಬೇಕು. ಅದಕ್ಕೆ ಯೇಸು ಸ್ವಾಮಿ ಕೂಡ ಒಂದು ಮಾತು ಹೇಳ್ತಾನೆ, ಕಿವಿಯುಳ್ಳವನೇ ಕೇಳ್ತಾನ. ಯಾವ್ದಕ್ ನೀವು ಕಿವಿ ಕೊಡ್ತಾ ಇರಿ? ಗದ್ದಿಸುವಂಥದಕ್ಕ ದೇವ್ರು ಸರಿಪಡಿಸ್ಕೊಳ್ಳುವಂಥ ವಾಕ್ಯಕ್ಕೆ ಕಿವಿ ಕೊಡ್ತಾ ಇದೀರಾ? ಇಲ್ಲ ನಮಗೆ ಮೇಲ್ ಮಾಡ್ತಾನ, ನಾವ್ ಹೆಂಗಿದ್ರು ಕೂಡ ದೇವ್ರು ನಮ್ಮನ್ನ ಸ್ವಸ್ಥಪಡಿಸ್ತಾನ, ನಮ್ಗೆ ಹೆಂಗಿದ್ರು ಕೂಡ ನಾವ್ ಹೆಂಗ್ ಜೀವಿಸಿದ್ರು ಕೂಡ ದೇವ್ರು ನಮಗೆ ಆಶೀರ್ವದಿಸ್ತಾನ ಅಂತೇಳಿ ಆ ಬೋಧನೆಗಳಿಗೆ ಹೋಗಿ ನಾಶನಕ್ಕೆ ಹೋಗ್ತೀರಾ? ಇಲ್ಲ ದೇವ್ರು ಹೇಳ್ತಿರೋ ಮಾತಿಗೆ ಸರಿಪಡಿಸ್ಕೊಂಡು ವಿಧೇಯರಾಗಿ ನಡೆದ್ರೆ ದೇವ್ರು ಖಚಿತವಾಗಿ ಆಶೀರ್ವದಿಸಿ ಕೈ ಹಿಡಿದು ನಡೆಸಿ ತನ್ನ ರಾಕಡೆ ಸಿದ್ಧಪಡಿಸ್ತಾನೆ. ಆಮೇನ್.